ವೀಕ್ಷಕರೇ, ಇದನ್ನ ನಾವು ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ police ಠಾಣೆಗೆ ಬಂದಿದ್ರಿ. ಏನು ವಿಷಯ ಅಂದ್ರೆ, ಯಾವುದೋ ಒಂದು ಹೊಸ ಹಗರಣ ಉಟ್ಕೊಂಡಿದೆ ಕರ್ನಾಟಕದಲ್ಲಿ. ಮನೆಗಳು ನಾವು ಬಾಡಿಗೆ ಕೊಡ್ತೀರಿ ಅಂತ ಓನರ್ಗಳ ಹತ್ರ ಬಾಡಿಗೆಗೆ ತಗೊಂಡು ಇವ್ರಿಗೆ ಲೀಸ್ಗೆ ಅಂತ, ಯಾರು ನಮ್ಮ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡೋರಿಗೆ ಲೀಸ್ಗೆ ಮತ್ತು ಬಾಡಿಗೆ ಕೊಡ್ತೀನಿ ಅಂತ ಹೆಚ್ಚಿನ ಹಣ ಲೂಟಿ ಮಾಡಿ ಇಲ್ಲಿಂದ ಕಾಲ್ ಕಿತ್ತು ಫಾರಿನ್ಗೆ ಹೋಗಿದಾರಲ್ಲ, ಫಾರಿನ್ಗೆ ಓಡೋಗಿದ್ದಾರೆ.
ಹೌದು, ಮತ್ತೆ ಬಂದಿದ್ದಾನೆ, ಇಂಡಿಯಾದಲ್ಲಿ ಇದ್ದಾನೆ.
ಒಂದು ರೂಪಾಯಿ ಎರಡು ರೂಪಾಯಿ ಎಲ್ಲ ಕೋಟ್ಯಾಂತರ ರೂಪಾಯಿ, ಮೂವತ್ತು
ಮೂವತ್ತೈದು ಕೋಟಿ, ಮೂವತ್ತಾರು ಕೋಟಿ.
ಅರವತ್ತು ಕೋಟಿ ಮೇಲೆ ಸರ್, ಅರವತ್ತು ಕೋಟಿಗಿಂತ ಮೇಲೆ.
ಅರವತ್ತು ಕೋಟಿಗಿನ ಮೇಲೆ ಅಂತ ಹಣ ಆಗಿದೆ ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಯಲಹಂಕ ಮತ್ತು ಹೆಬ್ಬಗೋಡಿ, ಆ ನಂತರ ಹೆಬ್ಬಾಳ ಹೆಬ್ಬಾಳ
ವೈಟ್ ಫೀಲ್ಡ್ ಮಾರ್ತಲ್ಲಿ
ಅಮೃತಹಳ್ಳಿ ಅಮೃತಹಳ್ಳಿ ಮಹದೇವಪುರ, ಇದೆಲ್ಲ ನಮ್ಮ ಬೆಂಗಳೂರು ಸುತ್ತಮುತ್ತಲ್ಲಿ ದರೋಡೆ ಮಾಡ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ಬೋದು. ಅಂತ ಕಳ್ಳನನ್ನ, ಅವನ ಹೆಸರು ಏನೋ ಗೊತ್ತಿಲ್ಲ, ಬಟ್ Vivek Keshavan, ಅರ್ಥ ಆಯ್ತಾ?
Vivek Keshavan, Catena Homes India Private Limited.
ಕಠಿಣ.
ಅಂತ ದರೋಡೆ ಮಾಡ್ಕೊಂಡು ಹೋಗಿದ್ದಾನೆ ಆ ದೊಡ್ಡ ಕಳ್ಳ. ಅದಕ್ಕೋಸ್ಕರ ಈ ದಿನ ತೋರಿಸಿ ಜನ ಎಷ್ಟು ಜನ ಮೋಸ ಆಗಿದ್ದಾರೆ ಇವರೆಲ್ಲ.
ಇನ್ನೂ ಇದಕ್ಕಿಂತ ಹೆಚ್ಚಾಗಿದ್ದಾರೆ
ಈಗ ಸದ್ಯಕ್ಕೆ ಬಂದಿರೋರು ಎಲ್ಲ ಕಡೆ ತೋರಿಸಿ ಸರ್,
ಸ್ವಲ್ಪ ಜನ ಕೀಸ್ನು ಕೊಟ್ಟಿಲ್ಲ, ಎಗ್ರಿಮೆಂಟ್ನು ಕೊಟ್ಟಿಲ್ಲ.
ಅದೇ ಹೇಳಿ ಅಂತ.
ಹೇಳಿ ಅಂತ ಇಂಡಿವಿಜುವಲ್ ಆಗಿ ಹೇಳಿ ಅಂತ ಹೇಳಿ ನಿಮಗೆ ಕೊಡ್ತಾರೆ.
ಹಾ.
ಹಾಗಾಗಿ ದಯವಿಟ್ಟು ಇದು ಸರ್ಕಾರ ನೋಡ್ಬೇಕಾಗುತ್ತೆ. ಇಲ್ಲಿ ಬಕ್ರಾ ಮಾಡಿ ಯಾರೋ ಒಬ್ಬ ವ್ಯಕ್ತಿ ಅದ್ರಲ್ಲೊಂದು ಅವ್ರ ಜೊತೆಯಲ್ಲಿ ಒಂದು ಹತ್ತಿಪ್ಪತ್ತು ಜನ ಸೇರಿ ಕೋಟ್ಯಾಂತರ ರೂಪಾಯಿ ಮೋಸ ಮಾಡ್ತಾ ಇದ್ರು ಸರ್ಕಾರಗಳು ಕಣ್ಮುಚ್ಕೊಂಡು ಕುತ್ಕೊಂಡಿರೋದು ಏನ್ ಮಾಡ್ತಾ ಇದೆ ಸರ್ಕಾರಗಳು? ಇಂಥ ವ್ಯಕ್ತಿಗಳನ್ನ ಹಿಡ್ಕೊಂಬಂದು ಕಾನೂನು ರೀತಿ ಶಿಕ್ಷೆ ಕೊಡ್ಬೇಕಾಗಿರೋದು ನೋಡಿ, ಎಷ್ಟು ಜನ ಸಫರ್ ಆಗ್ತಾ ಇದ್ದಾರೆ. ಇದಕ್ಕೆಲ್ಲ ಹೊಣೆ ಯಾರು? ಇಂಥ ಫೇಕ್ ಆಪುಗಳೆಲ್ಲ ಮಾಡಿದಾಗ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಾಗಿರುವ ಈ ಕಾನೂನು ಸುವ್ಯವಸ್ಥೆ ಆಗಿರ್ಬೋದು ಹಾಗೂ ನಮ್ಮ ಸರ್ಕಾರ ವಿಧಾನಸೌಧದಲ್ಲಿ ಇದನ್ನ ಬಾಯಿ ತೆಗಿಬೇಕು. ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಇವ್ರು ಹೇಳ್ತಾರೆ ಅರವತ್ತು ಕೋಟಿ ಹೆಚ್ಚು ಅಂದ್ರೆ ಇದೊಂದು ಮಿನಿ ಏನು ಹಗರಣ ಅಂತ, ಇದಕ್ಕಿನ್ನ I M A ಹಗರಣಗಿನ ಹತ್ತತ್ರ ಸೇರಿದೆ ಇದು.
ಕೋಟಿಗಿಂತ ಹೆಚ್ಚು,
ಅದಕ್ಕೋಸ್ಕರ ಈ ಕೂಡಲೇ ಎಚ್ಚೆತ್ಕೊಬೇಕಾಗ್ತದೆ ಗೌರ್ಮೆಂಟು. ಇವ್ರ ತನಿಖೆ ಎಷ್ಟಿದೆ ಲಿಮಿಟ್ ಇದೆ, ಇದ್ರಾದ್ಮೇಲೆ ಇದನ್ನ ಮೇಲಕ್ಕೆ ಹಾಕ್ಬೇಕಾಗತ್ತೆ. ಮೇಲಕ್ಕೆ ಹಾಕಿ ತನಿಖೆ ಮಾಡಬೇಕಾಗಿರುವ ಏಕೈಕ ಮಾಡಬೇಕಾಗಿರುವ ಕೆಲಸ ನಮ್ಮ ಸ್ಟೇಟ್ ಗೌರ್ಮೆಂಟ್. ಸ್ಟೇಟ್ ಗೌರ್ಮೆಂಟ್ ಪ್ರತಿಯೊಂದಕ್ಕೂ ಸ್ಪಂದಿಸಬೇಕಾಗಿರುವ ನಿಮ್ಮ ಆದ್ಯ ಕರ್ತವ್ಯ. ಸಿದ್ದರಾಮಯ್ಯ ಅವರೇ, ಡಿ ಕೆ ಶಿವಕುಮಾರ್ ಅವರೇ, ನೀವೂ ಇದ್ರ ಬಗ್ಗೆ ಹೋಮ್ ಮಿನಿಸ್ಟ್ರು ನಮ್ಮ ಪರಮೇಶ್ವರ್ ಅವರೇ ಇದನ್ನ ಸ್ಪಂದಿಸಬೇಕಾಗ್ತದೆ. ಒಬ್ಬಿಬ್ಬರಿಗಲ್ಲ, ಇದು ನೂರಾರು ಜನಗಳಿಗೆ ಮೋಸ ಮಾಡೋಗಿದ ಅಲ್ಲ, ನೂರಾರು ಜನ ನೂರಾರು ಜನ ಸಾವಿರ ಜನನೂ ಆಗ್ಬೋದು, ಎರಡ್ ಸಾವಿರ ಜನನೂ ಆಗ್ಬೋದು, ಅಷ್ಟು ಜನಗಳಿಗೆ ಮೋಸ ಆಗಿದೆ.
ಮುನ್ನೂರೈವತ್ತಕ್ಕಿಂತ ಹೆಚ್ಚು ಸರ್, ಮುನ್ನೂರೈವತ್ತಕ್ಕಿಂತ ಹೆಚ್ಚು.
ಆದ್ರೆ ಒಂದು ಫ್ಯಾಮಿಲಿಯಲ್ಲಿ ಒಬ್ಬರ ಹತ್ರ ಮೋಸ ಮಾಡಿದ್ರೆ ಆ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇರ್ತಾರೆ? ಕನಿಷ್ಠ ನಾಲ್ಕು ಜನ ಇರ್ತಾರೆ. ಇವ್ರು ಮುನ್ನೂರೈವತ್ತು ಜನ ಅಂತ ಅಲ್ಲಿ ಸಾವಿರ ಜನ ಮೇಲೆ ಐತೆ.
ಹೌದು,
ಹಾಗಾಗಿ ದಯವಿಟ್ಟು ಪರಮೇಶ್ವರ್ ಅವರೇ ಇದನ್ನ ನೋಡ್ಬೇಕಾಗ್ತದೆ. ಸಿದ್ದರಾಮಯ್ಯ ಅವರೇ, ನೀವು ನಿದ್ರಮೆ ಆಗ್ಬೇಡಿ, ಇದನ್ನ ನೋಡಿ ಈ ಕೂಡಲೇ ಈ ಸಾರ್ವಜನಿಕರಿಗೆ ನ್ಯಾಯ ನ್ಯಾಯ ತೋರಿಸ್ಬೇಕಾಗಿರೋದು ನೀವೇ.
ಸರ್ಕಾರನೇ ಸರ್ಕಾರನೇ ಇದಕ್ಕೆ ಹೊಣೆ ಆಗ್ತದೆ. ಯಾಕಂದ್ರೆ ಇವ್ರು ಮೋಸ ಆಗಿದ್ದಾರೆ, ನಾವೇನ್ ಮಾಡಕ್ಕಾಗುತ್ತೆ ಅಂತ ಸರ್ಕಾರ ಹೇಳ್ಬೋದು. ಮೋಸ ಆಗೋರು, ಮೋಸ ಮಾಡೋರ್ನ ಹಿಡಿಬೇಕಾಗಿರೋದು ಇದೇ ಹೋಮ್ ಡಿಪಾರ್ಟ್ಮೆಂಟೇ, ಇದೇ ಪರಮೇಶ್ವರ್ ಆಗಿರ್ಬೋದು, ಈ ಸರ್ಕಾರಗಳೇ ಹಾಕ್ತವೆ. ಹಾಗಾಗಿ ಇದನ್ನ ಎಚ್ಚೆತ್ಕೊಂಡು ಈ ಕೂಡಲೇ ಈಗ ನಾವು ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾತಾಡಿದ್ರಿ, ಇದನ್ನ ಒಂದು ಗ್ರೂಪ್ ಮಾಡ್ಕೊಂತೀರಿ, ಇದು ಆಗುತ್ತಾ ಆಗಿಲ್ವಾ, ಏನಾಗಿದೆ, ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ಬೇಕನ್ನೋದನ್ನ ನಾವು ಹೋರಾಟ ಮಾಡೇ ಮಾಡ್ತೀರಿ. ನಾವು ಕೆ ಆರ್ ಎಸ್ ಪಕ್ಷದಿಂದ ನಮ್ಮ ಹತ್ರ ಬಂದಿದ್ರೆ ಇದಕ್ಕೊಂದು ಜಯ ಸಿಕ್ಸೋವರ್ ಸಿಕ್ಕೋವರೆಗೂ ನಾವು ಪ್ರಯತ್ನ ಮಾಡೇ ಮಾಡ್ತೀರಿ, ಬಿಡೋದಿಲ್ಲ. ಅವರು ಒಂದೊಂದು ರೂಪಾಯಿ ತಿನ್ನದೆ ಕೂಡಿಕ್ಕಿರೋ ದುಡ್ಡನ್ನ ಯಾರೋ ಒಬ್ಬ ಬಂದು ಎಗರ್ಸ್ಕೊಂಡು ಹೋಗ್ತಾ ಇದ್ದಾನೆ ಅಂದ್ರೆ ಅದನ್ನ ದರೋಡೆ ಮಾಡಿದ್ದಾನೆ, ಹಗಲ್ ದರೋಡೆ ಮಾಡಿದ್ದಾನೆ. ಹಗಲ್ ದರೋಡೆನ ಖಂಡಿತವಾಗಿ ಇದನ್ನ ಕಂಟ್ರೋಲ್ ಮಾಡ್ಬೇಕಾಗುತ್ತೆ. ದಯವಿಟ್ಟು ಈ ಆಪ್ಗಳಲ್ಲಿ ಮಾಡೋದು, ವೆಬ್ಸೈಟ್ಗಳನ್ನ ಇಮ್ಮಿಡಿಯೇಟ್ ಆಗಿ ಏನಾಗಿದೆ ಸರ್ಕಾರದಲ್ಲಿ ತನಿಖೆ ಮಾಡಿ ಇವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕು ಅಂತ ನನ್ನ ಆಗ್ರಹ. ಮತ್ತು ಸಾರ್ವಜನಿಕರದ್ದು ಎಲ್ಲಾರ್ದು ಇದ್ರ ಮೇಲೆ ಇದಕ್ಕೊಂದು ನ್ಯಾಯ ಸಿಗ್ಬೇಕು ಅಂತಾನೆ ಇಷ್ಟೂ ಜನ ಬಂದು ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಹತ್ರ ಸೇರಿದ್ರಿ. ದಯವಿಟ್ಟು ಇದಕ್ಕೆ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇದನ್ನ ಧರಣಿ ಮಾಡೋದಕ್ಕೂ ನಾವ್ ಹಿಂದೆ ಜರಿಯಲಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ ವೀಕ್ಷಕರೇ. ಹಾಗಾಗಿ ದಯವಿಟ್ಟು ಈ ಇನ್ಸ್ಪೆಕ್ಟರ್ ಅವರು ಹೇಳಿದ್ದಾರೆ, ಇವರು ಎಷ್ಟು ತನಿಖೆ ಮಾಡ್ತಾರೋ ನೋಡೋಣ, ಕಾಯೋಣ. ನಾನು ಇದ್ರ ಬಗ್ಗೆ ಫಾಲೋಅಪ್ ಮಾಡ್ತಾ ಇರ್ತೀನಿ, ನಮ್ಮ ಪಕ್ಷನೂ ಫಾಲೋಅಪ್ ಮಾಡ್ತಾ ಇರ್ತದೆ. ದಯವಿಟ್ಟು ಇದನ್ನ ಒಂದು ಅಂತಿಮಕ್ಕೆ ತಗೊಂಡೋಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಈಗ ಸಂದೀಪ್ ಮಾತಾಡ್ತಾರೆ
ಆ ವಿಚಾರ ಇಷ್ಟೇ, ಕೆಟಿನಾ ಹೋಮ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್, ಇದೊಂದ್ಸತಿ ಝೂಮ್ ಹಾಕಿ. ಇದೊಂದೇ ಇದೊಂದೇ ಅಲ್ಲ, ನಿಮ್ಗೆ ಆನ್ಲೈನ್ ಅಲ್ಲಿ ನಿಮ್ಗೆ ಸೈಟ್ ಬೇಕಾ, ಮನೆ ಬೇಕಾ, ರೆಂಟ್ ಬೇಕಾ, ಸೇಲ್ ಮಾಡ್ಬೇಕಾ ಅಂತ ಸಾವಿರಾರು ಇದಾವೆ. ದಯವಿಟ್ಟು ಯಾರೂನು ಆ ರೀತಿಯಾಗಿ ಕೊಟ್ಟೋ ಕೊಡೋ ಇದ್ರಲ್ಲಿ ನೀವು ಹೋಗಿ ಹಣ ಹಾಕ್ಬೇಡಿ, ಮೋಸ ಹೋಗ್ಬೇಡಿ. ಈ ಕಾನೂನು ಏನ್ ಹೇಳುತ್ತೆ ಗೊತ್ತಾ? ನೀವು ಒಂದ್ ನಿಮಿಷ ಅಣ್ಣ, ನೀವು ನೂರ್ ನೀವು ಹತ್ತು ಕೋಟಿ ಹತ್ತು ಕೋಟಿ ಅವನ ಹಗರಣ ಮಾಡಿರ್ಲಿ, ನೂರ್ ಕೋಟಿ ಹಗರಣ ಮಾಡಿರ್ಲಿ, ಕಾನೂನು ಪ್ರಕಾರ ಒಂದೇ ಎಫ್ ಐ ಆರ್ ಆಗುತ್ತೆ. ಅದನ್ನ ಕ್ಲಬ್ ಮಾಡ್ತಾರೆ. ಅದರಲ್ಲಿ ವಿಕ್ಟಿಮ್ಸ್ ಯಾರು ಇರ್ತಾರೆ, ಏನೋ ಒಂದು ಕಾರಣಕ್ಕೆ ಬೇರೆ ದೇಶಕ್ಕೆ ಹೋಗ್ಬೋದು, ಹಾ ಬೇರೆ ದೇಶಕ್ಕೆ ಹೋಗ್ಬೋದು, ಎಲ್ಲಾದ್ರೂ ಹೋಗ್ಬೋದು.
ನೋಡಿ. ಇವನೇ ಒಂದ್ ನಿಮಿಷ, ಈ ಪುಣ್ಯಾತ್ಮನೆ
ಅವನ್ನೆಲ್ಲೇ ಹೋದ್ರು ಯಾರು ಒಂದ್ ಐದ್ ಜನ ವಿಕ್ಟಿಮ್ಸ್ ಯಾರು ಬರ್ಲಿಲ್ಲ ಅಂದ್ರೆ ಮಿಕ್ದವ್ರಿಗೂ ಅನ್ಯಾಯ ಆಗುತ್ತೆ. ದಯವಿಟ್ಟು ಹೇಳ್ತೀನಿ, ನೀವೇನ್ ಮಾಡ್ಕೊಂಡಿದ್ದೀರ ಗ್ರೂಪ್, ಆ ಗ್ರೂಪ್ ಅಲ್ಲಿ ಯಾರೊಬ್ರು ಮಿಸ್ ಆಗ್ದಂಗೆ ಈ ಕೇಸ್ನ ಫಾಲೋ ಅಪ್ ಮಾಡಿ. ಪೊಲೀಸ್ ಸ್ಟೇಷನ್ ಏನಿದ್ರು ಚಾರ್ಜ್ ಶೀಟ್ ಹಾಕಿ ಮುಂದಕ್ಕೆ ಬಿಡುತ್ತೆ ಹೊರತು ಅವನು ಆರಾಮ್ಸೆ ಇದ್ರಲ್ಲಿ ಒಂದೇ ಒಂದು ಇದ್ರಲ್ಲಿ ಅವ್ನ ಆಚೆ ಬಂದ್ಬಿಟ್ಟು ಆರಾಮಾಗಿರ್ತಾನೆ. ಕೇಸ್ ಹ್ಯಾಂಡ್ಲ್ ಮಾಡ್ಬೇಕಾದಾಗ ನೀವು ಯಾರು ಮಿಸ್ ಆದ್ರೂನು ಎಲ್ರಿಗೂ ನ್ಯಾಯ ಸಿಗಲ್ಲ. ಯಾರೇ ಆದ್ರೂನು ನೀವು ಮಾಡ್ಬೇಕಾಗಿರೋದು ಒಟ್ಟಿಗೆ ನೀವು ಹೋರಾಟ ಮಾಡಿದಾಗ ಮಾತ್ರನೇ ನಿಮಗ್ ಜಯ ಸಿಗುತ್ತೆ, ಇಲ್ಲಾಂದ್ರೆ ನಿಮ್ಮ ಹಣ ವ್ಯರ್ಥ, ಯಾರು ಕೊಡ್ಸಕ್ಕಾಗಲ್ಲ. ಕಾನೂನ್ನ ಫಸ್ಟ್ ತಿಳ್ಕೊಳ್ಳಿ. ಕಾನೂನು ಏನು ಅಂದ್ರೆ ಹತ್ತು ಕೋಟಿ ಮಾಡಿರ್ಲಿ, ಐವತ್ತು ರೂಪಾಯಿ ಮಾಡಿರ್ಲಿ, ಸಾವಿರ ಕೋಟಿ ಮಾಡಿರ್ಲಿ, ಒಂದೇ ಸೆಕ್ಷನ್ ಬರ್ತದೆ. ಅವಾಗ I P ಏನು ಇದ್ರಲ್ಲಿದ್ದಾಗ ಫೋರ್ ಟ್ವೆಂಟಿ ಒನ್ ಸೆಕ್ಷನ್ ಇರ್ತಾ ಇತ್ತು. ಇವಾಗ ಬಿ ಎನ್ ಎಸ್ ಅಲ್ಲಿ ಇನ್ನೊಂದು ಹಲವಾರು ಬೇರೆ ರೀತಿ ಬಂದಿದೆ. ನಿಮ್ಗೆ ಈ ಮೋಸ ಮಾಡುವಂತವ್ರು ಎಲ್ಲಾ ಕಡೆ ಇರ್ತಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಒಟ್ಟಿಗೆ ಹೋರಾಟ ಮಾಡಿದಾಗ ಮಾತ್ರ ನಿಮ್ಗೆ ಸಿಗುತ್ತೆ ಜಯ.
ಕರ್ನಾಟಕ ನೋಡಿ, ಸಣ್ಣ ಈ ವ್ಯಕ್ತಿ ಈ ವ್ಯಕ್ತಿ ಈಗ ಮೋಸ ಮಾಡಿರೋ ಇಷ್ಟು ಜನಕ್ಕೆ ಈ ಫೋಟೋಗಳು ಹಾಕೊಂಡೆ ಬೆರಗು ಮಾಡೋದು.
ಯಾರು?
ಅರ್ಥ ಆಯ್ತಾ ನೋಡಿ, ಅವನ್ ಬೇಕಾದ್ರೆ ದಪ್ಪದಾಗ ಮಖ ತೋರ್ಸ. ನೀವು ಈ ಪುಣ್ಯಾತ್ಮ ಮಾಡಿರೋದು
ಸ್ಪೆಕ್ಸಾ
ಈಗ ಗೊತ್ತಾಗ್ತಾ ಇದೆ ನೋಡಿ. ಈಗ ಯಾರು ಗೊತ್ತಾಗಲ್ಲ, ಇವ್ರು ಇವನ್ ಇವನ್ ಮಾಡಿರೋ ಮೋಸ
ಅಂದರೆ ಇಂಥ ಗಣ್ಯ ವ್ಯಕ್ತಿಗಳ ಜೊತೆಯಲ್ಲಿ.
ಇದು. ಹಾಗೆ ಇನ್ನೊಂದು ಮಾತು ಹೇಳ್ತೀನಿ ವೀಕ್ಷಕರೇ, ಈಗ ಒಂದ್ ನಿಮಿಷ, ನಿಮ್ಮ ಒಗ್ಗಟ್ಟು ಇದು ಕೇಳಿಸ್ಕೊಂಬಿಡಿ ದಯವಿಟ್ಟು. ಅಲ್ಲಿಂದ ಅಲ್ಲಿನ ಅವ್ರಿಗಷ್ಟೇ, ನಿಮ್ಮ ಒಗ್ಗಟ್ಟು ಆ ಪುಣ್ಯಾತ್ಮ ಜನಗಳ ಬಿಟ್ಟು ಹೊಡಿತಾನೆ. ಅಂದ್ರೆ ಯಾವ ತರ ಹೊಡಿತಾನೆ ಅಂದ್ರೆ, ನಿನಗೆ ನಾನು ಕೊಟ್ಬಿಡ್ತೀನಿ, ಇನ್ನೆಲ್ಲರೂ ಬಿಡು, ಅವ್ರು ಏನನ್ನ ಮಾಡ್ಕೊಳ್ಳಿ, ನಿನ್ನ ಅಮೌಂಟ್ ಏನಿದೆ ನಾನು ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಯಾರಿದ್ರಲ್ಲಿ ಮುಂಚೂಣಿನಲ್ಲಿ ಹೋರಾಟದಲ್ಲಿ ಇರ್ತಾನೋ ಅವ್ರನ್ನ ಸದೆ ಬಡಿಯಕ್ಕೆ ಹಾಗೂ ಅವನಿಗೆ ಅಮೌಂಟ್ ತೀರ್ಸ್ಬಿಟ್ಟು ನಿಮ್ಮನ್ನ ಕುಗ್ಸಕ್ ನೋಡ್ತಾರೆ. ದಯವಿಟ್ಟು ನನ್ನ ಮನೆ ನಂದು ನಾನು ತೊಳ್ಕೊಂಡು ಹೋಗೋಣ, ಇನ್ ಮಿಕ್ಕಿದವ್ರು ಏನನ್ನ ಮಾಡ್ಕೊಂತಿ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಬಿಟ್ಟು ಹೋಗ್ಬೇಡಿ. ಒಗ್ಗಟ್ಟಲ್ಲಿ ಬಲ ಇರುತ್ತೆ. ನೀವೆಲ್ಲರೂ ಕೈ ಜೋಡಿಸಿದಾಗ ಪ್ರತಿಯೊಬ್ಬರಿಗೂ ನಾಗರಿಕ ಏನು ಮೋಸ ಆಗಿದ್ದಾರೆ ನೀವೆಲ್ಲ, ನಿಮ್ಗೆಲ್ಲ ಹಣ ಬರುತ್ತೆ. ಅದು ಬಿಟ್ಟು ನನ್ನದು ಆಯ್ತಪ್ಪ, ಸಂತೋಷ ಆಯ್ತು ಆಯ್ತು ಏನನ್ನ ಮಾಡ್ಕೊಂಡು ಹೋಗ್ಲಿ. ಇವಾಗ ಯಾರು ಹೇಳ್ತಾರೆ ಇನ್ಸ್ಪೆಕ್ಟರ್ ಮುಂದೆ ಅಲ್ಲಿ ಏರ್ಪೋರ್ಟ್ಗೆ ಹೋಗಿ ಅವನ್ನ ಪುಣ್ಯಾತ್ಮನ್ನ ಅಂತ ಫೋರ್ ಟ್ವೆಂಟಿನ ಮೀಟ್ ಮಾಡ್ಬಿಟ್ಟು ಬಂದಂತ ಯಾರೋ ಪುಣ್ಯಾತ್ಮ ಅಂತವ್ರು ಇರ್ತಾರೆ. ನೀವು ಇಷ್ಟು ಜನ ಎಷ್ಟು ಜನ ಇದ್ದೀರೋ, ಇನ್ನೆಷ್ಟು ಜನ ಸೇರ್ತೀರೋ ಗೊತ್ತಿಲ್ಲ. ನೀವೆಲ್ಲ ಒಗ್ಗಟ್ಟಿದ್ರೆ ಒಗ್ಗಟ್ಟಲ್ಲಿ ಬಲ ಇರುತ್ತೆ. ನೀವು ಒಗ್ಗಟ್ಟಲ್ಲಿ ಮಾಡಿ. ಇದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ಇಲ್ಲಿ ಏನಾಗುತ್ತೋ ಪ್ರತಿಯೊಂದು ಮಾನಿಟರ್ ಮಾಡ್ತಾ ಇರೋಣ.
ಇಲ್ಲ, ಒಂದ್ ಕೇಸ್ ಬಗ್ಗೆ ಹೇಳ್ಬಿಡ್ತೀನಿ ನಾನು
ನಾನು ಕೇಳ್ತಾನೆ ಇರ್ತೀನಿ, ಯಾರು ಮಾತಾಡಿ ಮಾನಿಟರ್ ಮಾಡ್ತಾನೆ ಇರೋಣ. ನೀವು ನಾವೆಲ್ಲ ಸೇರಿ ಮಾಡೋಣ. ಏನಾಗುತ್ತೆ ರಿಸಲ್ಟ್, ಒಳ್ಳೆ ರಿಸಲ್ಟ್ ಬರುತ್ತೆ, ಕಾಯೋಣ ಅಷ್ಟೇ ಹೇಳ್ತೀನಿ.
ಸರ್. ಓನರ್ ಬಂದ್ರೆ ಒಂದು ಒಂದು ಕೇಸ್ ಬಗ್ಗೆ ಹೇಳ್ತೀನಿ.
ಮನೆಗೆ ಓನರ್ ಹೇಳಿದ್ದೀರಲ್ಲ, ನಾನು ಮಾತಾಡ್ತೀನಿ, ಇದು ಬೇಡ.
ಈಗ ನೀವೇನಿದ್ದೀರಾ ಇಲ್ಲಿ, ನಿಮ್ಮ ಮನೆಗೆ ಯಾರಾದ್ರೂ ಬಂದು ನಿಮ್ಗೆ ಥ್ರೆಟನ್ ಮಾಡಿದ್ರೆ, ನೀವು ಖಾಲಿ ಮಾಡ್ಬೇಕು ಅಂತ ಏನಾದ್ರೂ ರೌಡಿಸಮ್ ಮಾಡೋದಾಗ್ಲಿ ಏನೇ ಮಾಡಿದ್ರು ಸಹ ಇಮಿಡಿಯೇಟ್ ಆಗಿ ನೀವು ಲಾಕ್ ಓಪನ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವೆಲ್ಲ ಕೆಲ್ಸಕ್ಕೆ ಹೋಗಿದ್ರು ಪರವಾಗಿಲ್ಲ, ಲಾಕ್ ಓಪನ್ ಮಾಡ್ದೇನೆ ಕಿಟಕಿಯಿಂದಾನೆ ಅವ್ರನ್ನ ವಿಡಿಯೋ ಮಾಡಿ ಮಾಡುವಂತ ಕೆಲಸ ಫಸ್ಟ್ ಮಾಡಿ. ಯಾರು ಬಂದಿದ್ದಾರೆ ಅವ್ರದ್ದು ವಿಡಿಯೋ ಮಾಡಿ. ಯಾಕಂದ್ರೆ ಅವ್ರದ್ದು ಕೆಲವೊಂದು ರೀತಿನಲ್ಲಿ ತಪ್ಪಿರಲ್ಲ, ಅವರು ನಮ್ಮನೆ ನಾವು ಕಟ್ಟಿದೀವಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತೀವಿ ಅಂತಾರೆ.
ದೂರದಿದೆ
ಆದ್ರೆ ಇಲ್ಲಿ ಮಧ್ಯದಲ್ಲಿ ನಿಮ್ಗೆ ಮತ್ತೆ ಓನರ್ಗಳಿಗೆ ಮಧ್ಯದಲ್ಲಿ ಯಾವ ದುಡ್ಡಿಸ್ಕೊಂಡು ನಿಮ್ಗೆ ಅನ್ಯಾಯ ಮಾಡ್ದ ಅವನು ಚೆನ್ನಾಗಿರ್ತಾನೆ, ನೀವ್ ನೀವು ಕಿತ್ತಾಡೋ ಪರಿಸ್ಥಿತಿ ಇರುತ್ತೆ.
ಇದು ಒಂದೇ
ಇದ್ರಲ್ಲಿ ನೀವ್ ಏನೇ ಮಾಡಿದ್ರು ಸಹ ನಿಮ್ಮ ಏನು ಕೇಸ್ ನಡೆಯೋದ್ರು ಒಂದ್ ಮೂರ್ ನಾಲ್ಕು ವರ್ಷ ಆದ್ರೂ ಆಗ್ಬಿಡುತ್ತೆ ಒಂದೊಂದ್ ಟೈಮು. ಆದ್ರೆ ನೀವು ಮಾತ್ರ ಎಲ್ಲೇ ಹೋಗಿ ನೀವು ಕುಟುಂಬ ಸಮೇತ ಏನಾದ್ರೂ ಬೇರೆ ದೇಶಕ್ಕೆ ಹೋಗ್ ಹೋಗೋ ಚಾನ್ಸಸ್ ಇದ್ರು ಸಹ ನೀವು ಡಿಸ್ಕಸ್ ಮಾಡಿ, ಗ್ರೂಪ್ ಮಾಡ್ಕೊಳ್ಳಿ, ನೀಟಾಗಿ ಡಿಸ್ಕಸ್ ಮಾಡಿ ಮಾಡಿ. ಏನೇ ಒಬ್ಬ ಇಬ್ರು ಮೂವರು ಹೋದ್ರು ಇಲ್ಲಿ ಕೇಸ್ ಅದು ಫೈನಲ್ಲೇ ಆಗಲ್ಲ. ಸೊ ಏನಾಗುತ್ತೆ, ಎಫ್ ಐ ಆರ್ ಒಂದೋ ಎರಡೋ ಆಗುತ್ತೆ. ಆದ್ರೆ ವಿಕ್ಟಿಮ್ ಆಗಿ ನೀವೇನ್ ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರ್ತೀರಾ, ಇಂಡಿವಿಜುವಲ್ ಆಗಿ ಅವರು ಕ್ರಾಸ್ ಕ್ರಾಸ್ ಮಾಡ್ತಾರೆ. ನೀವು ಕೋರ್ಟ್ ಇದನ್ನೆಲ್ಲ ಸ್ವಲ್ಪ ತಿಳ್ಕೊಳ್ಳಿ. ಅದನ್ನೇನಾದ್ರೂ ನೀವು ಕಡೆಗಣಿಸಿದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದು ಬಾಯ್ ಬಡ್ಕೊಂಡ್ರು ನಿಮ್ಗೆ ನ್ಯಾಯ ಸಿಗಲ್ಲ.
ದಯವಿಟ್ಟು ಇದನ್ನ ಯೋಚನೆ ಮಾಡಿ. ಯಾಕಂದ್ರೆ ಎಲ್ಲಾ ಕೇಸಲ್ಲೂ ಆಗದೆ ಕೋರ್ಟ್ ಅಲ್ಲಿ ಪ್ರೊಸೀಡಿಂಗ್ ಹೆಂಗ್ ನಡೆಯುತ್ತೆ, ಲಾಸ್ಟ್ ಅಲ್ಲಿ ಕ್ರಾಸ್ ಮಾಡ್ತಾರೆ, ಅವಾಗ ಕರೆಸ್ತಾರೆ, ಅವಾಗ ಬರ್ಬೇಕು. ನೀವೆಲ್ಲ ಅಟೆಂಡ್ ಆಗ್ಲಿಲ್ಲ ಅಂದ್ರೆ ಯಾರ್ದು ದುಡ್ಡು ಸಿಗಲ್ಲ. ಮೂವತ್ತೈದು ಕೋಟಿ ಅಲ್ಲ, ಸಾವಿರ ಕೋಟಿ ಮಾಡಿರೋರ್ದು ಇದೇ ಪರಿಸ್ಥಿತಿಲಿದೆ. ನೀವು ಒಗ್ಗಟ್ಟಾಗಿ ಹೋಗ್ಬೇಕು. ನಮ್ಮ ದೇಶದಲ್ಲಿ ಅದೊಂದೇ ಪ್ರಾಬ್ಲಮ್ಮು. ನಾನ್ ಚೆನ್ನಾಗಿದ್ರೆ ಸಾಕು, ಯಾವನ್ ಏನಾದ್ರೂ ಆಗ್ಲಿ ಅಂತಾರೆ. ನಾವು ಇವಾಗ ನಾವು ನಿಮ್ಗೆ ನಿಮ್ಗೋಸ್ಕರ ಎಲ್ಲೆಲ್ಲಿಂದನೂ ಬಂದಿದೀವಿ. ನಮ್ಗೆ ಇದರಲ್ಲಿ ಏನಾದ್ರು ಪ್ರಯೋಜನ ಇದೆಯಾ?
ಇಲ್ಲ.
ಯಾಕೆ ಬಂದಿದೀವಿ ಅಂದ್ರೆ ನೀವೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರನೇ ಏನಾದ್ರೂ ಮಾಡಕ್ಕಾಗೋದು. ದಯವಿಟ್ಟು ಇದು ಅರ್ಥ ಮಾಡ್ಕೊಳ್ಳಿ. ಬೇರೆ ರೀತಿ ಯಾವ್ದು ಇದು ಮಾಡ್ದೇನೆ ನೀವೆಲ್ಲ ಗ್ರೂಪ್ ಮಾಡ್ಕೊಂಡು ಮಾಡಿ.
ಇದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಬಿಡಪ್ಪ. ಎಕ್ಸಾಂಪಲ್ ಹೇಳ್ತೀನಿ. ಈಗ ನಮ್ಮ ಕೆ ಆರ್ ಎಸ್ ಒಂದು ಎಕ್ಸಾಂಪಲ್. ನಮ್ಮ ಒಗ್ಗಟ್ಟಿಂದ ನಮ್ಮ ಜಯ. ಇವತ್ತು ಯಾಕೆ ಕೆ ಆರ್ ಎಸ್ ಹತ್ರ ನೀವು ಬಂದ್ರಿ ಅಂದ್ರೆ ನಮ್ಮ ಬಲ ಒಗ್ಗಟ್ಟು. ನಾವೇನೇನು ನಾವೆಲ್ಲ ಒಟ್ಟಿಗಿರೋದಕ್ಕೆ ನಮ್ಮ ರಾಜ್ಯದ ಗೌರವಾಧ್ಯಕ್ಷ ಆಗಿರುವಂತ ರವಿ ಕೃಷ್ಣಾರೆಡ್ಡಿ ಅವರು ನಮ್ಮನ್ನ ಕೂಡ ಹಾಕಿದ್ರು. ನಾವು ಕೂಡ ಹಾಕಿದ್ದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿದ್ದಕ್ಕೆ ಇವತ್ತೆಲ್ಲೇ ಹೋದ್ರು ಕೆಲಸ ಆಗ್ತದೆ. ಈಗ ನಿಮ್ಗೆ ಒಂದು ಮಾತು ಹೇಳ್ತಾ ಇದ್ದೀನಿ, ಈಗ ಇಷ್ಟೂ ಜನ ನೀವು ಹೋಗಿ ಕೇಳಿದ್ದಕ್ಕೂ ನಾವು ಬಂದು ಕೇಳಿದ್ದಕ್ಕೂ ರೆಸ್ಪಾನ್ಸ್ ಹಂಗಿತ್ತು ಸರ್? ರೆಸ್ಪಾನ್ಸ್ ಇರ್ಲಿಲ್ವಾ? ಹಾಗಾಗಿ ನಮ್ಮ ಒಗ್ಗಟ್ಟಲ್ಲಿ ಬಲ ಇರೋದ್ರಿಂದ ನಿಮ್ಮ ಒಗ್ಗಟ್ಟು ಬಲ ಬರ್ಬೇಕಂದ್ರೆ ನಮ್ಮ ಒಗ್ಗಟ್ಟಿಗೆ ಬಲ ಯಾರು? ನಮ್ಮ ರಾಜ್ಯಾಧ್ಯಕ್ಷ ಆಗಿರುವಂತ ರವಿ ಕೃಷ್ಣಾರೆಡ್ಡಿ ಅವರು. ಅವ್ರ ಮಾತು ಮೇರೆಗೆ ನಾವೆಲ್ಲ ಸೇರ್ಕೊಂಡ್ರಿ. ಇವಾಗ ನಾವೆಲ್ಲ ಬಂದು ನಿಮ್ಗೋಸ್ಕರ ಹೆಲ್ಪ್ ಮಾಡ್ಬೇಕು ಅಂತ. ನಿಮ್ಮ ಒಗ್ಗಟ್ಟು ನೀವು ಎಷ್ಟು ದಿನ ಇರ್ತೀರೋ ನಿಮ್ಗೆ ಕೇಳಿಸ್ಕೊಳ್ಳಿ ಸರ್, ಅದೇ ನಿಮಗೆ ಬಲ. ನಿಮ್ಮಿಂದ ನಾವು ಇರ್ತೀರಿ. ನಾವೇನ್ ನಮ್ಮ ಕಚೇರಿಯಿಂದ ನಮ್ ಕರೆ ಬಂದಿದೆ, ಇವ್ರು ಹೋಗಿದ್ರು ಕಚೇರಿಗೆ, ಕಚೇರಿಯಿಂದ ನನ್ನ ಕರೆ ಬಂದಿದೆ, ನಾವೆಲ್ಲ ಬಂದಿದ್ದೀರಿ. ಯಾವತ್ತಿಗೂ ನಿಮ್ ಹಿಂದೆ ಇರ್ತೀರಿ. ನೀವು ಎಷ್ಟು ದಿನ ನಮ್ಗೆ ಇಲ್ಲಿ ಏನೋ ಎಲ್ಲ ನಿಮ್ಮ ಒಗ್ಗಟ್ಟಲ್ಲಿ ಇರ್ತೀರೋ ನಿಮ್ಗೆ ಗ್ಯಾರಂಟಿ ಜಯ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಪ್ರತಿಯೊಬ್ಬರನ್ನು ನಾನು ಕೇಳ್ಕೊಳೋದಿಷ್ಟೇ, ನಿಮ್ಮ ಒಗ್ಗಟ್ಟನ್ನ ಬಿಡಬೇಡಿ. ಯಾರಿಗೋ ಒಬ್ರಿಗಿಬ್ರು ಕಾಸು ಇಡ್ಬೋದು, ಬನ್ನಿ ಸರ್ ನೀವು ಸಪ್ರೇಟಾಗಿ ಬಂದ್ಬಿಡಿ ಸರ್, ನಿಮ್ ದುಡ್ಡು ಸೆಟಲ್ಮೆಂಟ್ ಮಾಡ್ಬಿಡ್ತೀನಿ ಅಂತ ನಾನು ದುಡ್ಡು ತಗೊಂಡು ಓಡೋಗ್ಬಿಡೋಣ, ಆದ್ ಬಿಡ್ಲಿ.
ಕಾರಣ ಸಾವಿರ ಇರ್ಲಿ, ಒಟ್ನಲ್ಲಿ ನೀವು ಕೋರ್ಟ್ಗೆ ಅಟೆಂಡ್ ಆದ್ರೆ ಮಾತ್ರನೇ ನಿಮ್ಗೆ ನ್ಯಾಯ ಸಿಗೋದು.
ಇಷ್ಟ ಹೇಳ್ತಾ ಇನ್ನೇನ ಮಾತಾಡೋದಪ್ಪ, ಇಷ್ಟ ಹೇಳ್ತಾ ಮುಗ್ಸೋಣ.
ಏನಿಲ್ಲ.
ದಯವಿಟ್ಟು ಇನ್ನೇನನ್ನ ಹೇಳಂಗಿದ್ರೆ ಹೇಳಿ ಸರ್, ಇವ್ರು ಕ್ಲೋಸ್ ಹೇಳಿ, ಜಾಸ್ತಿ
No, no, no. I, I strongly, I strongly say this.
ಕನ್ನಡದಲ್ಲಿ ಹೇಳಿ, ಕನ್ನಡದಲ್ಲಿ ಹೇಳಿ.
ನಾನು ಕನ್ನಡನಲ್ಲಿ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆ- ನಾನು ಇವ್ರಿಗೆ ಸ್ಟ್ರಾಂಗ್ಲಿ ಸಪೋರ್ಟ್ ಮಾಡ್ತೀನಿ. ನಮ್ಮ ನಮ್ಮಲ್ಲಿ ನಾ- ಆ, ಸಾವಿರಾರು ಗ್ರೂಪ್ ಇದೆ. ಗ್ರೂಪ್ ಡಿಸ್ಕಷನ್ಸ್ ಬಿಟ್ಟು ಬೇರೆ ಯಾವ ಥರನೂ ಅವ್ರು ಹೇಳಿದ ಥರ ನಮ್ಗೆ ಸಿಕ್ಕಿದ್ರೆ ಸಾಕಪ್ಪ ಅನ್ನೋದು ಇದೆ. ದಯವಿಟ್ಟು ಅದರಿಂದ ಏನು ಆ, ಜೋರಾಗಿ ಆಗತ್ತೆ ಅನ್ನೋದು ನನಗೆ ನಂಬಿಕೆ ಇಲ್ಲ. ಎಲ್ಲೇ ಆಗಲಿ ಒಗ್ಗಟ್ಟಾಗಿ ಎಲ್ಲರೂ ಮಾಡಿದ್ರೆ ಅದ್ರಿಗೆ ಪ್ರತಿಫಲ ಇದೆ. ಇದ್ರಿಗೆ ಒಂದು ಸ್ಟ್ರಾಂಗ್ ಸೌಂಡ್ ಎಲ್ಲರೂ ಕೊಡ್ಬೇಕಪ್ಪ. At least are all ready to agree on this point on this point that some leadership is required, some leadership is required, some backing is required.
Yes.
You, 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 law is there, police is there, but they will work only when you are uh, putting it strongly. Are you all agree?
Yes.
Yes, yes. If you are all agree, then uh, something we have to do today.
It's not agreeing and making one sound. We have been uh, struggling since uh, two months.
Yes.
And uh, two months before itself, government is knowing.
Yeah.
Uh, and uh, even for uh, dengue fever, they make one announcement. Be careful, be careful, be careful. Anybody has done any time, uh, be careful for uh, like us people.
No.
Then, then this is the failure of whom? So for us, K R S like people are required.
Yes.
We want K R S like people, and uh, victims alone cannot do it. It's my uh, humble opinion. I don't know what what uh, what is the opinion of this uh, group.
Sir, we are ready to support K R S party and each and everything.
Yeah, we require. No, no, we are not voting them. We are not voting them.
No, not sir. ನಾ I am not telling.
I am just telling they are coming for help.
ನಾನು ಆ ಥರ ಹೇಳ್ತಾನೆ ಇಲ್ಲ ಸರ್. ನಾವು ಏನು ನಮ್ಮ ಕಷ್ಟಕ್ಕೋಸ್ಕರ ಹೋಗಿ ಒಂದು ಅವ್ರ ಆಫೀಸ್ಗೆ ಹೋಗಿ ಭೇಟಿ ಮಾಡಿದ ತಕ್ಷಣ ಅವ್ರು ಬಂದು ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ.
What madam, ಏನ ಏನ ಮೇಡಮ್ ನಿಮಗೆ ಇವರು ಹೇಳಿದ ಥರ ನಮಗೆ ಒಂದು ಲೀಡರ್ ಬೇಕು ಅನ್ನೋದು ನಿಮಗೆ ಓಕೆನಾ?
Leader.
Somebody is required, somebody leader is required.
To support. Yes, I require, yes.
I did not bring them here.
No,
So what I told is uh, you are agreeing?
I agree.
Everybody is agreeing?
Yes.
Yes. Yeah.
ಎಲ್ಲ ಎಲ್ಲರಿಗೂ ಒಪ್ಪಿಗೆ ಇದೆಯಾ?
So then, uh, then, uh, then uh, today, then, uh, then, uh, then I will suggest one thing.
ಹಾ,
All of you make one play card. All of you make one play card. Sir, ಒಂದಿನ ನಾವು ಪ್ರೊಸೆಷನ್ ಎಲ್ಲೋ ಒಂದು ಜಾಗದಲ್ಲಿ ಮಾಡ್ಬೇಕು ಸರ್. ಫ್ರೀಡಮ್ ಪಾರ್ಕು ಇಲ್ಲ ಅಂದ್ರೆ ಕಮಿಷನರ್ ಆಫೀಸ್ ಹತ್ರ ಮಾಡಬೇಕು.
ಮಾಡೋಣ, ಮಾಡ್ತೀವಿ ಮಾಡ್ತೀವಿ.
ಇದು ಇದರಲ್ಲಿ ನೀವೇನ
ಸರ್, ಇವಾಗ ಅದು ನೀವೆಲ್ಲ ಒಪ್ಕೊಂಡ್ರೆ ಅದಕ್ಕೂ ನಾವು ವ್ಯವಸ್ಥೆ ಮಾಡ್ತೀವಿ.
ಓಕೆ ಸರ್.
ಎಲ್ಲೂ ಬನ್ನಿ, ಸರ್ಕಾರದ ಗಮನಕ್ಕೂ ತರುವಂತ ಕೆಲಸ ಬೇಕಾದ್ರೆ ಒಂದಿನ ಮಾಡೋಣ.
ಇದನ್ನ ಸರ್ಕಾರ ಇದನ್ನ ಸರ್ಕಾರ
ಓಕೆನಾ? ಇದು ಚೆನ್ನಾಗಿದೆ.
ಹಾಂ,
ಫ್ರೀಡಂ ಪಾರ್ಕ್ ಅಲ್ಲಿ ಹೋದಲ್ಲಿ ಎಲ್ಲಾ ಮೀಡಿಯಾ ಪೀಪಲ್ಸ್ ಆಗಿರ್ಬೋದು ಮತ್ತೆ ಎಲ್ಲರಿಗೂ ಗೊತ್ತಾಗುತ್ತೆ.
ಹಾ,
ಆಯ್ತು ಮಾಡ, ನೀವು ನೀವೆಲ್ಲ ಒಗ್ಗಟ್ಟಲ್ಲಿ ಇದೀರಿ ಅಂದ್ರೆ ನಮ್ಮ ಕಡೆಯಿಂದ
No, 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 no. I am, I, I, what I am saying, what I am trying to say from the beginning is that everybody is knowing about this matter,
ಎಲ್ಲರೂ ಬಂದ್ರೆ ಒಳ್ಳೆ.
S
but this uh, this matter is not getting momentum.
Yes,
It's not getting power. It is not getting power.
ನಾವು ಚದುರ್ಬಾರ್ದು ಅಷ್ಟೇ. ಚದುರದಲ್ಲಿ ಒಗ್ಗಟ್ಟಲ್ಲಿ ಒಗ್ಗಟ್ಟಿಲ್ಲ, ನಮ್ಗೆ ಬಲ ಇಲ್ಲ. ಜ್ಞಾಪಕ ಇಟ್ಕೊಬೇಕಿದ್ನ ದಯವಿಟ್ಟು ಪ್ರತಿಯೊಬ್ರು ನೀವು. ಆಮೇಲೆ ಇವಾಗ ಇನ್ನು ಪದೇ ಪದೇ ಹೇಳ್ತಾ ಇದ್ದೀನಿ, ನಮ್ಮ ಬೇಳೆ ಬೈತು ನಾವು ಆಚೆ ಹೋಗ್ತೀನಿ ಅಂದ್ರೆ ಬೇರೆಯವ್ರಿಗೆ ನಷ್ಟ ಮೋಸ ಆಗುತ್ತೆ. ಎಲ್ಲಾರು ಒಗ್ಗಟ್ಟಿಗೆ ನೀವೆಲ್ಲರೂ ಕೊಟ್ಟಿದ್ದೀರ, ಎಲ್ಲರೂ ತಗೊಳ್ಳಿ.
ಹೌದು
ಇವಾಗ ಎಲ್ಲ ಅದು ನ್ಯಾಯ ಸಿಗೇ ಸಿಗುತ್ತೆ, ಎಲ್ಲಿಗೂ ಓಡೋಗೋದಿಲ್ಲ. ಅವನ ಹತ್ರ ಈಗ ನಮ್ಗೆ ಇನ್ಸ್ಪೆಕ್ಟರ್ ಕೊಟ್ಟಿರೋ ಮಾಹಿತಿ ಪ್ರಕಾರ ಅವನ ಆಸ್ತಿ ಇನ್ನೊಂದೆಲ್ಲ ಮುಟ್ಗೋಲ್ ಹಾಕೊಂಡು ಇದೆ ಅಂತ ಹೇಳಿದಾರೆ.
ಹೌದು
ಇದೆ ಅಂದಾಗ ಅದ್ರಲ್ಲಿ ತಗೊಂಡೋದ್ರಲ್ಲಿ ನಮ್ದೇನು ತಪ್ಪಿಲ್ಲ. ನಿಮ್ಮ ಅಮೌಂಟ್ ಏನಿದೆ ನೀವು ತಗೊಂತೀರ ಅಷ್ಟೇ.
ಹೌದು
ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಬೋದು.
ಹೌದು,
ಟೈಮ್ ಇಟ್ಟಾಗ ಅವ್ನು ಅವನೇ ಸೆಟಲ್ಮೆಂಟ್ ಬರ್ಬೋದು.
ಇವಾಗಲೂ ಇವಾಗಲೂ ಇಷ್ಟೊತ್ತು ಮಾತಾಡಿದ್ರಲ್ಲಿ ಏನು ಅಲ್ಲಿ ಏನು ಹೇಳಿದ್ರು?
ಅವ್ರು ಏನ್ ಹೇಳ್ತಾ ಇದಾರೆ, ಎಲ್ಲಾ ರೀತಿಯಲ್ಲಿ ನಾವು ಮುಟ್ಗೋಲ್ ಹಾಕಿದ್ರಿ
ಅವ್ರ ಕೆಲಸ
ಹ್ಮ್
ನಮ್ಮ ಕೆಲಸದಲ್ಲಿ.
ಅವ್ರು ಮಾಡಿದಾರೆ ಅಷ್ಟೇ. ಅವರು ಕಾನೂನು ಪರವಾಗಿ ಕಾನೂನಲ್ಲಿ ಏನಿದೆ ಅದನ್ನ ಮಾಡ್ತಾ ಇದೀವಿ ಅಂತ ಅವರು.
ಅವನು ಈಗ ಫಾರಿನ್ ಒಂದ್ ನಿಮಿಷ ಫಾರಿನ್ ಅಲ್ಲ ಸರ್, ಈಗ ಫಾರಿನ್ ಒಂದ್ ನಿಮಿಷ ಇಲ್ಲಿ ಕೇಳಿಸ್ಕೊಳ್ಳಿ ಸರ್, ಈಗ ಇಲ್ಲಿ
ಮಾಡಿದ್ದೀರಿ. ಇವನ್ನ ಓನರ್ ಓನರ್ ಕಡೆಯಿಂದ ಪ್ರಾಬ್ಲಮ್ ಏನಾಗಿದೆ?
ಅದಕ್ಕೆ ಆನ್ಸರ್ ಮಾಡಿದ್ದಾರೆ.
ಕೇಳಿಸ್ಕೊಳ್ಳಿ, ಅದೇ ಹೇಳ್ಬಿಡ್ತೀನಿ. ಓನರ್ ಓನರ್ಗಳು ನೆಕ್ಸ್ಟ್ ಮಾತಾಡ್ತೀನಿ. ಈಗ ಅವನ ಹತ್ರ ಏನಿದೆಯೋ ಅದನ್ನ ಮುಟ್ಗೋಲ್ ಹಾಕೊಂಡಿದ್ದೀರಿ, ಪಾಸ್ಪೋರ್ಟ್ ಮುಟ್ಗೋಲ್ ಹಾಕೊಂಡಿದ್ದೀರಿ, ಇಂಡಿಯಾದಲ್ಲಿ ಇದ್ದಾನೆ.
ಹ್ಮ್
ಒಂದ್ ಮುಗೀತಾ, ಯಾರು ಮೋಸ ಮಾಡಿದವನು ಇಲ್ಲಿದ್ದಾನೆ. ಓನರ್ಗಳ ವಿಷಯ, ಓನರ್ಗಳು ಯಾವುದೇ ಕಾರಣಕ್ಕೂ ಬಂದು ಇಂಡಿವಿಜುವಲ್ ಆಗಿ ನಿಮ್ಗೆ ಖಾಲಿ ಮಾಡಿ ಅಂತ ಹೇಳೋದಕ್ಕೆ ಅದು ಅಧಿಕಾರನೂ ಇಲ್ಲ.
ಹ್ಮ್
ಅದನ್ನ ಹೇಳಿದಾಗ ಇವ್ರು ಕಂಪ್ಲೇಂಟ್ ಕೊಟ್ಟಾಗ ಇವ್ರು ಇಮ್ಮಿಡಿಯೇಟ್ ಆಗಿ ಸ್ಪಂದಿಸ್ಬೇಕು ಅಂತ ಕೇಳಿದ್ದೀನಿ, ಹ್ಞೂ ಅಂತ ಹೇಳಿದ್ದಾರೆ. ಅವ್ರಿಗೆ ಪ್ರೊಸೀಜರ್ ಏನಿದೆ ಎಲ್ಲ ನೋಡ್ತಾ ಇದಾರೆ, ನೋಡ್ಕೊಂಡ್ಲಿ. ನಿಮ್ಮನ್ನ ನಾನೇ ಓನರು, ನಿಮ್ಮನ್ನ ನಾನು ಖಾಲಿ ಮಾಡಿಸ್ಬೇಕಂದ್ರೆ ನಾನು ಕೋರ್ಟ್ಗೆ ಹೋಗ್ಬಿಟ್ಟು ವೆಕೆಟ್ ಮಾಡ್ಸ್ಕೊಂಡ್ ಬರ್ಬೇಕು. ಆ ವೆಕೆಟ್ ಮಾಡ್ಕೊಂಡ್ ಬಂದು ನಿಮ್ ಖಾಲಿ ಮಾಡಿ ಅಂತ ನನ್ಗೆ ಹೇಳೋ ಅಧಿಕಾರ ಇಲ್ಲ.
ಅವಾಗ್ಲೂ ಇಲ್ಲಿಗೆ ಬರ್ಬೇಕು ಪೊಲೀಸ್ ಸ್ಟೇಷನ್ಗೆ. ಆ ಪೊಲೀಸ್ ಅವ್ರನ್ನ ಕರ್ಕೊಂಡು ನಿಮ್ಮ ಹತ್ರ ಬರ್ಬೇಕು ನಾನು ಓನರ್ ಅವರು.
ಇಲ್ಲ, ಇದು ಇವ್ರು ಇಲ್ಲ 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 ಏನು ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ಗೆ ಬರ್ಬೇಕಾ ಇಲ್ಲ ಹತ್ರ ಇರೋ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾ?
ಇಲ್ಲ ಇಲ್ಲ ನಂಗೆ ಅರ್ಥ ಆಗ್ಲಿ ಅಂತ ಹೇಳ್ತೀನಿ ಸರ್. ಅವ್ರವ್ರ ಯೂಶುವಲ್ಗೆ
ಅವರವರ ಜೂರಿಸ್ಡಿಕ್ಷನ್.
ಅದೊಂದು ಅದೊಂದು ಎಲ್ಲರಿಗೂ ಕ್ಲಿಯರ್
ಹಾ ಇರಿ
ಎಲ್ಲರೂ
ಆಗ್ಬಿಡ್ಲಿ.
ಇರಿ ಕ್ಲಿಯರ್ ಆಗ್ಲಿ ಸರ್, ಎಲ್ಲರಿಗೂ ಅರ್ಥ ಆಗ್ಲಿ.
ಹೇಳಿದ್ರು, ಎಲ್ಲರೂ ಹೇಳಿದ್ದಾರೆ.
ಹಂಗಾಗಿ ಅಲ್ಲಿಗೆ ಹೋಗಿ ಅದು ಅದನ್ನ ಮಾಡ್ಸ್ಕೊಂಬರೋದಕ್ಕೆ ಎರಡ್ ಮೂರು ವರ್ಷ ಆಗ್ಬಿಡುತ್ತೆ. ಅಷ್ಟೊಂದು ನಿಮ್ ಕೇಸೇ ಇರಲ್ಲ, ಏನಾಗುತ್ತೆ ನೋಡೋಣ. ಹಾ ಅದು ವೆಕೆಟ್ ಮಾಡ್ಸ್ಕೊಂಡ್ ಬಂದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನ್ ಇಂದ ಮಾಡ್ಬೇಕಾ? ಇಷ್ಟಿದೆಯಾ ಸರ್? ಇಷ್ಟೆಲ್ಲ ಆದ್ರೆ ಮಾತ್ರನೇ ಆಗುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಏನ್ ತೊಂದರೆ ಮಾಡಿದ್ರು ನೀವು ಒನ್ ಒನ್ ಟೂ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಕೂಡ ಪೊಲೀಸ್ ಸ್ಟೇಷನ್ ಸಪೋರ್ಟ್ ಮಾಡ್ಬೇಕು ಅಂತ ಕೇಳಿದಿರಿ. ಅದಕ್ಕೆ ಅವ್ರು ಹೋಗ್ಬಿಟ್ಟಿದ್ದಾರೆ.
ಹ್ಮ್
ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ವಲ್ಪ ಇದೆ. ಒಂದ್ ನಿಮಿಷ ಸರ್,
ಅವರು ಅವ್ರು ಹೂ ಕೊಟ್ಟಿದ್ದಾರೆ. ಈ ಕಮ್ಯುನಿಕೇಶನ್ ಬಂದು ಒನ್ ಒನ್ ಟೂಗೆ ಈ ತರನ ತಗೊಬೇಕು ಅನ್ನೋದು
ಎಲ್ಲಾರ್ಗೂ ಎಲ್ಲಾರ್ಗೂ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಕೊಡ್ತಾರೆ ಕೊಡ್ತಾರಂತ ಹೇಳವ್ರೆ,
ಮಾಡಿದ್ದಾರೆ, ಮಾಡ್ತೀನಿ ಅಂತ ಹೇಳಿದ್ದಾರೆ, ಈಗ
ಹೇಳಿದಾರಾ?
ಕೊಡ್ತಾರಂತ ಹೇಳೋರೆ.
ಹೇಳಿದ್ದಾರೆ ಹೇಳಿದ್ದಾರೆ
ಆಮೇಲೆ ಇನ್ನೊಂದು ಸರ್, ಇನ್ನೊಂದು
This is the first time we are listening. This is the first time we are listening this.
ಅಲ್ಲಲ್ಲ, ಒಂದ್ ನಿಮಿಷ. One one to ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ನೀವು ಕಾಲ್ ಮಾಡೋದು ಕಂಟ್ರೋಲ್ ರೂಮ್ಗೆ ರೆಕಾರ್ಡ್ ಆಗುತ್ತೆ, ಆಯ್ತಾ? ಅದಾದ್ಮೇಲೆ ಒನ್ ಒನ್ ಟು ಅವ್ರು ಬಂದು ನಿಮ್ ಕೇಸ್ನ ಏನ್ ಮಾಡ್ಕೊಂಡು ಹೋಗ್ತಾರೋ ಅದಾದ ನಂತರನು ನಿಮ್ಗೆ ಒಂದು ಕಾಲ್ ಬರುತ್ತೆ, ಕರೆಕ್ಟ್ ಸಮಯಕ್ಕೆ ಬಂದ್ರ, ಹೇಗೆ ನಿಮ್ಮ ಹತ್ರ ಬಿಹೇವ್ ಮಾಡಿದ್ರು, ಏನಾಯ್ತು ಅಂತ. ನಿಮ್ಮ ಕಂಪ್ಲೇಂಟ್ಸ್ ಇದ್ರೆ ಆಫ್ಟರ್ ನಿಮ್ಗೆ ಏನ್ ಕಾಲ್ ಬರುತ್ತೆ ಅದಕ್ಕೆ ನೀವು ಅದನ್ನ ಕಂಪ್ಲೇಂಟ್ ಮಾಡ್ಬೋದು, ನಮ್ಗೇನು ಸ್ಪಂದಿಸ್ಲಿಲ್ಲ ಅಂತ. ಸ್ಪಂದಿಸಿದ್ರೆ ಅವ್ರು ಏನು ಯಾವ ರೀತಿ ಸ್ಪಂದಿಸಿದಾರೆ ಅದನ್ನು ಹೇಳ್ಬೇಕು.
ಈಗ ಇರೋ ಆಯ್ತು ಆಯ್ತಾ ಈಗ ಅಷ್ಟಾದ ಮೇಲೆ ಇಷ್ಟೇ ಸರ್ ಕ್ಲಿಯರ್, ಯಾಕಂದ್ರೆ ಜನಗಳಿಗೆ ಗೊತ್ತಾಗ್ಲಿ ಪೊಲೀಸ್ ಸ್ಟೇಷನ್ ಇಂದ ಮಾಹಿತಿ ಇಷ್ಟೇ.
ಸೊ ಇದನ್ನ
ಈಗ ಯಾರೇ ಓನರ್ಗಳಾಗ್ಲಿ ರೌಡಿಸಮ್ ಮಾಡೋದಾಗ್ಲಿ ಎತ್ತು ಬಿಸಾಕೋದಾಗ್ಲಿ ಇನ್ನೊಂದಾಗ್ಲಿ ಮಾಡಂಗಿಲ್ಲ. ಅವರು ಕೋರ್ಟ್ಗೆ ಹೋಗ್ಬೇಕು, ಕೋರ್ಟಿಂದ ವೆಕೆಟ್ ತಗೊಂಡ್ಬರ್ಬೇಕು, ಆ ಪೊಲೀಸ್ ಸ್ಟೇಷನ್ ಹೋಗಿ ವೆಕೆಟ್ ಮಾಡಿಸ್ಕೊಬೇಕು.
ಎಲ್ಲಿ ಯಾವ ಇದು
ಅದ್ ಮಾಡ್ಸೋದಕ್ಕೆ ಸುಮಾರು ವರ್ಷಗಳೇ ಹಿಡಿಯುತ್ತೆ, ತಮ್ಗೆಲ್ಲ ಗೊತ್ತಿದೆ ಕೋರ್ಟ್ಗಳದ್ದು. ಅಷ್ಟವರೆಗೂ ನೀವು ಒಗ್ಗಟ್ಟಾಗಿರಿ, ಎಲ್ಲ ನಿಮ್ಮ ಒಕ್ಕರ್ಲಾಗಿದ್ದಲ್ಲಿ ನಿಮ್ಮ ಗೆಲುವು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೇನನ್ನ ಹೇಳಂಗಿದ್ರೆ ನೀವು ಹೇಳಿ ಅವ್ರ ಇದೆ.
ಮೇಡಮ್.
ಇದು ಕಾಮನ್ ಪಾಯಿಂಟ್ ಎಲ್ಲರಿಗೂ ಇಷ್ಟ ಆಗಿರೋ ಪಾಯಿಂಟ್ ಅವ್ರು ಹೇಳಿದ್ದು unity. Unity, you are all in various time type jobs ಅಲ್ಲಿ ಇರ್ತೀರಾ. ಯುನೈಟಿ ಅನ್ನೋದು ಹೆಂಗ್ ಬರ್ಬೇಕು?
ರಿಜಿಸ್ಟರ್ ಆಗುತ್ತೆ ಹೇಳಿದಿರಲ್ಲ ನೀವು.
ಇವಾಗ ಇವಾಗ ಯಾರನ್ನ ಗ್ರೂಪ್ ಲೀಡರ್ಸ್ ಇದ್ರೆ ಹೇಳ್ರಪ್ಪ, ಯಾಕೆ ಹೆಂಗೆ ಯೂನಿಟ್ ಯುನೈಟಿ ಮಾಡಬೇಕು ಅಂದ್ರೆ, if on appointed time if you have to gather in appointed time, we have to protest somewhere, we have to sit.
ಮೇಡಮ್ ಈಗ ತಗೊಂತಾರೆ, ಒಂದ್ ನಿಮಿಷ ನಿಮಗೆ ಹೇಳ್ತೀನಿ.
Even for law to take action, we have to sit.
ಬೇಕಾಗಿಲ್ಲ ನಿಮ್ಮದು ಡೀಟೇಲ್ಸ್ ತಗೊಂತಾರೆ.
Without that
ಯಾರೋ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ
ಯಾರನ್ನ
ಯಾರೋ ಸ್ಟೇಟ್ಮೆಂಟ್ ಬಾಕಿ ಇದೆ ಕೊಡೋರು.
ಏನ್ ಸ್ಟೇಟ್ಮೆಂಟ್?
ಅಂದ್ರೆ ಇನ್ನ ಎಷ್ಟು ಜನ ಎಫ್ I R ಮಾಡಿಲ್ಲ, ಕಂಪ್ಲೇಂಟ್ ಮಾಡಿಲ್ಲ ಅವರು.
complaint.
ಈಗ ಲಿಖಿತವಾಗಿ ಎಲ್ಲಾರು ಕೂಡ
ಏನು ಎಲ್ಲಿ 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 ಒಂದು ಆಫೀಸ್ ಒಂದು ಜಾಗದಲ್ಲಿ ಇರೋದು.
ಹಾ ಇಷ್ಟೇ ಇಷ್ಟೇ ಇಟ್ಕೊಂಡು ಇಷ್ಟು ಹೇಳ್ತಾ ವೀಕ್ಷಕರೇ, ನಾನು ಈ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರನ್ನೂ ತೋರಿಸ್ತೀನಿ ನೋಡಿ, ಇಷ್ಟು ಜನಗಳಿಗೆ ಮೋಸ ಆಗಿದೆ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಮೋಸ ಆಗ್ಬೇಡಿ. ಅದನ್ನ ಪದೇ ಪದೇ ಹೇಳ್ತಾ ಇದ್ದೀರಿ. ಗೌರ್ಮೆಂಟ್ಗಳು ಹಂಗೆ ಇದಾವೆ. ಗೌರ್ಮೆಂಟ್ಗಳಿಗೂ ಗೌರ್ಮೆಂಟ್ಗಳಿಗೂ ಮನ ಮರ್ಯಾದೆ ಇರಬೇಕು. ಇಂಥ ವಿಷಯಗಳನ್ನ ಸೂಕ್ಷ್ಮವಾಗಿ ತಗೊಬೇಕಾಗ್ತದೆ, ತಗೊಳಕ್ ರೆಡಿ ಇಲ್ಲ. ಹಾಗಾಗಿ ಗೌರ್ಮೆಂಟ್ಗಳಿಗೂ ಇಂಥ ಅಮಾಯಕರನ್ನ ನಷ್ಟ ಇದು ಮೋಸ ಮಾಡ್ತಾ ಇದ್ರೆ ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸೋದಕ್ಕೆ ನೀವು ಮುಂದಾಗಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನೀವು ಅಲ್ಲಿ ಹೋಗಿ ನಾವ್ ಹೇಳೋದು.